ಇಡೀ ವಿಶ್ವವೇ ಅತ್ಯಂತ ಬೆರಗುಗಣ್ಣಿನಿಂದ ಹಾಗೂ ಅತ್ಯಂತ ಶ್ರದ್ಧಾಭಕ್ತಿಯಿಂದ, ಆತುರ ಕಾತುರದಿಂದ ನಿರೀಕ್ಷೆ ಮಾಡ್ತಾ ಇರುವಂತಹ ಮಕರ ಜ್ಯೋತಿಯ ದರ್ಶನಕ್ಕೆ ಇನ್ನು ಕೆಲವೇ ಕೆಲವು ಕ್ಷಣಗಳು ಬಾಕಿ ಉಳಿದಿವೆ. ಈಗಾಗಲೇ ಶ್ರೀ ಕ್ಷೇತ್ರ ಶಬರಿಮಲೆಯ ಶ್ರೀ ಅಯ್ಯಪ್ಪನ ಸನ್ನಿಧಿಯ ಹತ್ತಿರ, ಪಂಪಾ ನದಿಯ ಹತ್ತಿರ, ಜೊತೆಗೆ ಇಲ್ಲಿ ನೀಲೇಕಲ್ ಶಿವಾಲಯ ಮಂದಿರದ ಆವರಣದ ಹತ್ತಿರ ಬಹುತೇಕ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಭಕ್ತ ಸಮೂಹ ಮಕರ ಜ್ಯೋತಿಯ ದಿವ್ಯ ದರ್ಶನಕ್ಕಾಗಿ ಅತ್ಯಂತ ಶ್ರದ್ಧಾಭಕ್ತಿಯಿಂದ ಕಾಯ್ತಾ ಇದೆ. ಜೊತೆಗೆ ಕೇರಳದ ಪೊಲೀಸರು ಕೂಡ ಅತ್ಯಂತ ಶಿಸ್ತುಬದ್ಧವಾಗಿ ಭಕ್ತರಿಗೆ ವಿಶೇಷವಾದಂತಹ ಪ್ರೀತಿಯಿಂದ, ಆತ್ಮೀಯತೆಯಿಂದ, ಎಲ್ಲಿಯೂ ಕೂಡ ನೋವಾಗದ ರೀತಿಯಲ್ಲಿ ನೋಡಿಕೊಳ್ಳುವಂತಹ ಕೇರಳದ ಪೊಲೀಸ್ ಟೀಮಿಗೆ ನಾವು ವಿಶೇಷವಾಗಿ ಕೃತಜ್ಞತೆಗಳನ್ನು, ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇವೆ. ಇನ್ನು ಕೆಲವೇ ಕ್ಷಣಗಳೊಳಗೆ ಬಹುತೇಕ ನಮಗೆ ಬಂದ ಮಾಹಿತಿಯ ಪ್ರಕಾರ ಶ್ರೀ ಅಯ್ಯಪ್ಪನ ಸನ್ನಿಧಿಗೆ ಆಗಮಿಸುವಂತಹ ಭಕ್ತಾದಿಗಳು ತಮ್ಮ ತಮ್ಮ ವಾಹನಗಳನ್ನು, ಬಹುತೇಕ ಎಲ್ಲ ವಾಹನಗಳನ್ನು ಶಿವಾಲಯ ಸನ್ನಿಧಿಯಲ್ಲಿ, ಆವರಣದಲ್ಲಿ ಪಾರ್ಕಿಂಗನ್ನು ಮಾಡ್ತಾರೆ. ನೋಡಿರಬಹುದು, ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ವಾಹನಗಳಿದೆ. ಲಕ್ಷಾಂತರ ಸಂಖ್ಯೆಯಲ್ಲಿ ಭಕ್ತರು ಶ್ರೀ ಅಯ್ಯಪ್ಪನ ದರ್ಶನಕ್ಕಾಗಿ ಆಗಮಿಸಿದ್ದಾರೆ. ಬಹುತೇಕ ಕಡೆಗಳಲ್ಲಿ ಒಂದು ಪಂಪಾ ನದಿಯ ಕಡೆಯೂ ಕೂಡ ಜ್ಯೋತಿ ದರ್ಶನಕ್ಕಾಗಿ ಲಕ್ಷಾಂತರ ಸಂಖ್ಯೆಯಲ್ಲಿ ಭಕ್ತ ಸಮೂಹ ಸೇರಿದೆ. ವರ್ಷಕ್ಕೊಮ್ಮೆ ಬರುವಂತಹ ಅತ್ಯಂತ ಹಿಂದೂ ಧರ್ಮೀಯರ ಪವಿತ್ರ, ಅತ್ಯಂತ ಪೂಜ್ಯ ದಿನವೆಂದೇ, ಪೂಜ್ಯ ಭಾವನೆಯ ಹಬ್ಬವೆಂದೇ ಪರಿಗಣಿಸಲ್ಪಟ್ಟಿರುವ ಮಕರ ಸಂಕ್ರಾಂತಿಗೆ ಇಡೀ ದೇಶವೇ ಮಕರ ಜ್ಯೋತಿಯನ್ನು ಕಣ್ತುಂಬಿಕೊಳ್ಳಿಕ್ಕೆ ಈಗ ಅಣಿಯಾಗಿರುವಂಥದ್ದನ್ನು ನಾವು ಗಮನಿಸಬಹುದು. ಇಂದು ಸಂಜೆ 6:40ರಿಂದ 6:45ರ ಒಳಗಡೆ ಮಕರ ಜ್ಯೋತಿಯ ದಿವ್ಯ ದರ್ಶನ ಆಗಲಿಕ್ಕಿದೆ. ಬಹಳ ಕುತೂಹಲದಿಂದ, ಅತ್ಯಂತ ಶ್ರದ್ಧಾಭಕ್ತಿಯಿಂದ ಮಕರ ಜ್ಯೋತಿಯ ದರ್ಶನಕ್ಕಾಗಿ ಭಕ್ತಾದಿಗಳು ಆತುರ ಕಾತುರದಿಂದ ಹಾಗೂ ಭಕ್ತಿ ಭಾವದಿಂದ ಕಾಯ್ತಾ ಇರುವಂಥದ್ದನ್ನು ನಾವು ಗಮನಿಸಬಹುದು.